ನಿಮ್ಮ ಮನೆಯಲ್ಲಿ ಬೇಡ ಬೇಡ ಅಂದ್ರು ಯಾವ ತಿಂಡಿನ ಮತ್ತೆ ಮತ್ತೆ ಮಾಡ್ತಾನೆ ಇರ್ತಾರೆ? ವಾ, ಏನ್ ಸ್ಪೀಡಾಗಿ ಬರೆದ್ರು ಅರವಿಂದ್ ಅವರು ಅಂದ್ರೆ ಅಂದ್ರೆ ಆ ತಿಂಡಿ ಬಗ್ಗೆ ಇರುವ ದ್ವೇಷ ನನಗೆ ಚೆನ್ನಾಗಿ ಗೊತ್ತಾಯ್ತು ಇವಾಗ. ಅವ್ರು ಅಚ್ಚುಕಟ್ಟಾಗಿ ಬರೀತಾ ಇದ್ದಾರೆ. ಸ್ಮಿತಾ ತೋರಿಸಿ. ಹಾ, ಉಪ್ಪಿಟ್ಟು ಯಾಕೆ ಇಷ್ಟ ಇಲ್ಲ ಸರ್ ನಿಮಗೆ ಉಪ್ಪಿಟ್ಟು?
ಅದು ಮುಂಚೆಯಿಂದನೂ ಇಷ್ಟ ಇಲ್ಲ ಮೇಡಮ್, ಇವತ್ತಿಂದ ಇಲ್ಲ.
ಅಂದ್ರೆ ಇವಾಗ ವಾರಕ್ಕೆ ಎಷ್ಟು ಸಲ ಮಾಡ್ತಾರೆ ಉಪ್ಪಿಟ್ಟು?
ಎರಡು ಸರಿ
ಯಾಕೆ ಸರ್ ನೀವು ತಿನ್ನಲ್ಲ ಅಂದ್ಮೇಲೆ ಯಾಕೆ ಮಾಡ್ತಾ ಇದ್ದಾರೆ? ಯಾರ್ಯಾರಿಗೆ ಇಷ್ಟ ಇಲ್ಲ ಫಸ್ಟ್ ಅದೇಳಿ.
ನನ್ನ ಹಸ್ಬೆಂಡ್ಗೆ ಇಷ್ಟ ಇಲ್ಲ, ಇವ್ರಿಗೊಬ್ರಿಗೆ ಇಷ್ಟ ಇಲ್ಲ.
ಆಮೇಲೆ ಮಕ್ಳು ತಿಂತಾರ ಉಪ್ಪಿಟ್ಟು? ತಿಂತಾರಾ?
ಮಕ್ಕಳು ತಿನ್ನಲ್ಲ ತಿನ್ನಲ್ಲ.
ತಿನ್ನಲ್ಲ ತಾನೆ. ಮಕ್ಳು ತಿನ್ನಲ್ಲ, ಗಂಡ ತಿನ್ನಲ್ಲ, ಮತ್ತೆ ಯಾರು ಉಪ್ಪಿಟ್ಟು ಮಾಡ್ತಾ ಇದ್ದೀರಾ ಹೇಳಿ ನನಗೆ? ಹಾ, ಹಂಗ ಪಾಪಚೆ, ಅದು ವಾರದಲ್ಲಿ ಎರಡು ದಿನ ಮಾಡ್ತೀರಾ ನೀವು?
ಅಮ್ಮ ಅಪ್ಪಾಜಿ ಎಲ್ಲ ತಿಂತಾರೆ.
ಅವತ್ತು ತಿಂಡಿಗೆ ಏನ್ ಮಾಡ್ತೀರಾ ಸರ್?
ತಿಂತೀವಿ, ಇನ್ನೇನು ಮಾಡೋದು.
ಸುಜಾತ ಅವ್ರೆ, ಉಪ್ಪಿಟ್ಟು ಇಷ್ಟ ಇಲ್ಲ ಅಂದ್ಮೇಲೆ ಯಾಕೆ ಮಾಡ್ತಾ ಇದ್ದೀರಾ ನೀವು ಮನೇಲಿ?
ಇಲ್ಲ, ಉಪ್ ನಾನು ಮಾಡಿದ್ರೆ ಉಪ್ಪಿಟ್ಟಿನ ಜೊತೆ ಕೇಸರಿ ಬಾತ್ ಮಾಡ್ತೀನಿ, ನನ್ನ ಮಗ ಅಚ್ಚುಕಟ್ಟಾಗಿ ತಿಂತಾನೆ.
ಅಲ್ಲಲ್ಲ, ಹೆಂಗೆ ಅಂದ್ರೆ ಹೆಂಗೆ ಅಮ್ಮಂದ್ರಿಗೆ ಜಾದು ಟೋನ ಬರುತ್ತೆ ಅಂತಿದ್ದಕ್ಕೆ ಹೇಳೋದು. ಅಂದ್ರೆ ಉಪ್ಪಿಟ್ಟು ತಿನ್ನಲ್ಲ ಅಂದ್ರೆ ಜೊತೆ ಕೇಸರಿ ಬಾತ್.
ಅವನು ಚಿಕ್ಕ ಹುಡುಗನಿಂದನೂ ಅಷ್ಟೇನೆ, ಉಪ್ಪಿಟ್ಟಿನ ಜೊತೆ ಕೇಸರಿ ಬಾತ್.
ಆವಾಗಿಂದನೂ ನಾವು ಉಪ್ಪಿಟ್ಟು ಜೊತೆ ಕೇಸರಿ ಬಾತ್ ಮಾಡೋ ಅಭ್ಯಾಸ.
ಕೇಸರಿ ಬಾತ್ ಇಲ್ಲ ಅಂದ್ರೆ
ಬರೀ ಉಪ್ಪಿಟ್ಟು ಅಮ್ಮ ಮಾಡ್ತಿದ್ರು.
ಓಕೆ ತೊಳಿ ಬೋರ್ಡ್ಸ್ನ. ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ. ನಿಮ್ಮ ಮನೆಯಲ್ಲಿ ಯಾವ ವಿಷಯಕ್ಕೆ ಗಲಾಟೆ ಆಗೇ ಆಗುತ್ತೆ? ಹೆಂಡತಿ. ನೀವು ಬರ್ದೇ ಇಲ್ವಾ ರೇ ಸ್ಮಿತಾ? ನೀವು ಬಲೆ ಸ್ಲೋ ಕಣ್ರಿ. ಅರವಿಂದ್ ಅವ್ರು ಚಕ್ರ ಚಕ್ರ ಅಂತ ಮಾಡ್ತಾ ಇದ್ದಾರೆ. ಈಗ ಅರವಿಂದ್ ಅವ್ರ ಜೊತೆ ಮಕ್ಳ ವಿಷಯಕ್ಕೆ ಯಾಕೆ ಜಗಳ ಆಗತ್ತೆ?
ಒಂದೊಂದ್ಸರಿ ಲೇಟಾಗಿ ಸ್ಕೂಲಿಗೆ ಕಳಿಸ್ತೀನಿ, ಅದಕ್ಕೆ ಬೈತಾರೆ.
ಸ್ಕೂಲಿಗೆ ಲೇಟಾಗಿ ಕಳಿಸ್ತೀರಾ?
ನನ್ನ ಮಗನ ಬಸ್ ಬಂದಿರುತ್ತೆ, ನಾನು ಆಮೇಲೆ ಕಳಿಸ್ತೀನಿ, ಅದಕ್ಕೆ ಬೈತಾರೆ.
ಬಸ್ ಹೋದ್ಮೇಲೆ ಕಳಿಸ್ತೀರಾ?
ಇಲ್ಲ ಇಲ್ಲ, ಬಸ್ ಬಂದಿರುತ್ತೆ ಅಷ್ಟರಲ್ಲಿ. ನಾನು
ಹಾ,
ನಾವು ಅವನ ಕರ್ಕೊಂಡು ಓಡಬೇಕು ನಾನು ಹಿಂದೆಗಡೆ ಬಸ್ ಹಿಂದೆ.
ಅವನು
ಓ, ಅದಕ್ಕೆ ಜಗಳ ಆಗತ್ತಾ?
ಅದಕ್ಕೆ ಜಗಳ ತಿನ್ನೋದು ಒಂದ್ಸರಿ ಲೇಟ್ ಮಾಡ್ತಾನೆ.
ಯಾಕೆ ಲೇಟ್ ಆಗುತ್ತೆ ಸ್ಮಿತಾ? ಎಷ್ಟು ವರ್ಷ ಅವನಿಗೆ? ಹತ್ತು ವರ್ಷ.
ಹತ್ತು ವರ್ಷ
ಹತ್ತು ವರ್ಷದ ಮಗುಗೆ ಇನ್ನೂ ತಿನ್ನಿಸ್ತಾ ಇದ್ದೀರಾ ನೀವು? ರಾಮ್ ರಾಮ. ಹಾ, ಅಷ್ಟೇ. ಆಮೇಲೆ ಇವಳಿಗೆ ಅವಾಗ ಇವಳಿಗೂ ತಿನ್ನಿಸ್ತೀರಾ?
ಅವಳು ತಿಂತಾಳೆ, ಅವಳೆ.
ಅವಳೇ ತಿನ್ಕೊಂಡು ಹೋಗ್ಬಿಡ್ತಾಳೆ
ಅವಳು ತಿನ್ಕೊಂಡು ಹೋಗ್ತಾಳಾ? ಮಗ ತಿನ್ನಲ್ವಾ?
ಅವನು ತಿಂತಾನೆ, ಬಟ್ ಸ್ವಲ್ಪ ಸ್ವಲ್ಪ ನಿಧಾನ.
ಹಾ, ಸ್ವಲ್ಪ ನಿಧಾನ. ಅವಾಗ ಸರ್ ನೀವೇನ್ ಮಾಡ್ತೀರಾ? ಸ್ಕೂಟ್ರಲ್ಲಿ ಹೋಗ್ತೀರಾ, ಓಡ್ಕೊಂಡು ಹೋಗ್ತೀರಾ?
ಗೈ ಬೈಕಲ್ಲೇ.
ಬೈಕಲ್ಲಿ ಕರ್ಕೊಂಡು ಹೋಗಿ ಅವ್ರನ್ನ ಬಸ್ ಹತ್ಸ್ಬಿಟ್ಟು ಬರೋದು, ಮನೆಗೆ ಬಂದು ಇವ್ರ ಜಗಳ ಆಡೋದು ಅಲ್ವಾ? ಓಕೆ ಸರಿ. ನಿಮ್ಮ ನೆಕ್ಸ್ಟ್ ಕ್ವೆಶ್ಚನ್ನು ಸ್ಮಿತಾ ಅವರೇ, ನಿಮ್ಮ ಯಜಮಾನ್ರ ಜೇಬಿಂದ ಎಷ್ಟು ದುಡ್ಡನ್ನ ನೀವು ರೀಸೆಂಟಾಗಿ ತೆಕ್ಕೊಂಡಿದ್ದೀರಾ ಅಥವಾ ಅವ್ರ ಹತ್ರ ಎಷ್ಟು ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದೀರಾ? Nothing. Two two hundred two and
ಅಂದರೆ ನಾನು ಜಸ್ಟ್ ಹಾಲು ತೊಗೊಂಬರಕ್ಕೆ ಟೂ ಹಂಡ್ರೆಡ್ ಎತ್ಕೊಂಡು ಹೋಗ್ತಾ ಇರ್ತೀನಿ ಅವ್ರ ಜೋಬಲ್ಲಿ ಹಾಲು ತೊಗೊಂಬರಕ್ಕೆ.
ಏನು ತೊಗೊಂಬರಕ್ಕೆ?
ಮನೆ ಸಾಮಾನು ಇನ್ನೇನಿಲ್ಲ, ಬೇರೆ ಯಾವುದೇ ಎಗರ್ಸೋದಿಲ್ಲ, ಚಾನ್ಸ್ ಇಲ್ಲ.
ನಮ್ಮ Suvarna Gruhamantri.